ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಗೋವಿಂದ ಎಂ ಕಾರಜೋಳ ಅವರು ಗುರುವಾರ ನಾಮಪತ್ರ ಸಲ್ಲಿಸಲಿದ್ದು, ಬಿಜೆಪಿ ಮಂಡಲದ ವತಿಯಿಂದ ಪೂರ್ವಭಾವಿ ಸಭೆ ನಡೆಸಿದರು. ಮತ್ತೊಮ್ಮೆ ನರೇಂದ್ರ ಮೋದಿಯನ್ನು ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಲು ಎಲ್ಲರ ಸಹಕಾರ ನೀಡಬೇಕು ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮದಾಸ್ ತಿಳಿಸಿದರು. ಮಂಗಳವಾರ 10 ಗಂಟೆಗೆ ಮಂಡಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಗೋವಿಂದ ಕಾರಜೋಳ ಅವರು ಉತ್ತಮ ವ್ಯಕ್ತಿ, ಅವರನ್ನು ನಾವು ಇಲ್ಲಿಂದ ಪ್ರಚಂಡ ಬಹುಮತಗಳಿಂದ ಗೆಲ್ಲಿಸಿ ಕಳಿಸಿದರೆ ಈ ಭಾಗದ ನೀರಿನ ಸಮಸ್ಯೆಗೆ ಮುಕ್ತಿ ಕಾಣಬಹುದು ಎಂದರು. ಆದ್ದರಿಂದ ಪ್ರತಿ ಹಳ್ಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ನಾಮಪತ್ರ ಸಲ್ಲಿಕೆಯ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಡಾಕ್ಟರ್ PM Manjunath ರವರು ಮಾತನಾಡಿ, ನಾಮಪತ್ರ ಸಲ್ಲಿಕೆಗೆ ಪ್ರತಿ ಪಂಚಾಯಿತಿಯಿಂದ ಒಂದು ಬಸ್ಸನ್ನು ಬಿಡಲು ವ್ಯವಸ್ಥೆ ಮಾಡಲಾಗಿದೆ, ಇನ್ನು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬೇಕು ಎಂದರು. ಒಟ್ಟಿನಲ್ಲಿ ನಮ್ಮ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಪ್ರಚಂಡ ಬಹುಮತಗಳಿಂದ ಆರಿಸಿ ಕಳಿಸಬೇಕು, ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಎಂದರು. ಮುಂದಿನ ದಿನಗಳಲ್ಲಿ ಭಾರತ ನಂಬರ್ 1 ದೇಶ ಆಗುವುದು ನಾವು ನೀವೆಲ್ಲರೂ ಪಣ ತೊಡಬೇಕು ಎಂದರು. ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣೆ ಬಂದಾಗ ಡ್ರೆಸ್ ಕೋಡ್ ಬಳಸುತ್ತಾರೆ, ಆದರೆ ಬಿಜೆಪಿ ಕಾರ್ಯಕರ್ತರು ಪ್ರತಿದಿನಲೂ ಕಾರ್ಯಕರ್ತರ ಪರವಾಗಿ ಬೂತ್ ಮಟ್ಟದಿಂದ ಕೆಲಸ ಮಾಡುತ್ತಾರೆ. ಬಿಜೆಪಿ ಕಾರ್ಯಕರ್ತರಿಗೆ ಚುನಾವಣೆ ಎಂಬುದು ಹೊಸದೇನಲ್ಲ, ಆದ್ದರಿಂದ ನಾಮಪತ್ರ ಸಲ್ಲಿಕೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಸಹ ಸಂಚಾಲಕರಾದ ಮಂಜುಸ್ವಾಮಿ ಕೆಲ ಹಿತನುಡಿಗಳನ್ನು ತಿಳಿಸಿದರು. ಜಿಂಕಲ್ ಬಸವರಾಜ್ ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಮುಖಂಡರಾದ ಚಂದ್ರಶೇಖರ್ ಗೌಡ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್, ಮಾಜಿ ಉಪಾಧ್ಯಕ್ಷರಾದ MN Manjanna, ಜಿಲ್ಲಾ ಕಾರ್ಯದರ್ಶಿ ಶ್ರೀಮತಿ ರೂಪಾ ಶುಭಾ ಪೃಥ್ವಿರಾಜ್, ಜೀರಳ್ಳಿ ತಿಪ್ಪೇಸ್ವಾಮಿ, ಸೂರಮನಹಳ್ಳಿ ನಾಗರಾಜ್, KB Mahesh, ಮಂಡಲ ಪ್ರಧಾನ ಕಾರ್ಯದರ್ಶಿ NP Prabhakar, SC Morcha Siddharth. ಇನ್ನು.
ಮೋದಿ ಪ್ರಧಾನಿ ಮಾಡಲಿಕ್ಕೋಸ್ಕರ ನಾವೆಲ್ಲ ಸೇರಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಈಗ 4ನೇ ತಾರೀಕು ಏನು ನಮ್ಮ ನಾಮಿನೇಷನ್ ಮಾಡೋಕ್ಕೆ ಗೋವಿಂದ ಕಾರಜೋಳ ಅವ್ರಿಗೆ ನಾಮಿನೇಷನ್ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಾವು ಕೇಳ್ಕೊಂತ ಇದ್ವಿ. ಮತ್ತೆ ಗೋವಿಂದ ಕಾರಜೋಳ ಅವರು ಸೌಮ್ಯ ಸ್ವಭಾವದ ವ್ಯಕ್ತಿಗಳು. ಅವ್ರನ್ನ ಇಲ್ಲಿಂದ ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮ ಮೊಳಕಾಲ್ಮೂರು ಚಳ್ಳಕೆರೆಗೆ ನೀರಿನ ಅಪರ ಭದ್ರಾ ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತಗೊಂಬರಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಅದೇ ಚಂದ್ರಪ್ಪನ ಏನಾದರೂ ಆಯ್ಕೆ ಮಾಡಿದ್ರೆ ಭದ್ರಾ ಮೇಲ್ದಂಡೆ ಮತ್ತೆ ಅಪರ ಭದ್ರಾ ಬರೋದನ್ನ ಅವರು ಮೊದಲು ತಡೆದಿದ್ರು. ಈ ಮುಂದೆ ಕೂಡ ಅದು ಬರೋದು ನಮಗೆ ನೀರಾವರಿ ಸೌಲಭ್ಯ ತಪ್ಪುತ್ತಂತ ಇದು ಮಾಡ್ತಾ, ಮತ್ತೆ ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳಲ್ಲಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ 4ನೇ ತಾರೀಕು ಹೊರಡಿಸ್ಕೊಂಡ್ ಬರ್ಬೇಕು. ಮತ್ತೆ ಅಲ್ಲಲ್ಲಿ ಸಮುದಾಯದ ಮೀಟಿಂಗ್ಗಳನ್ನ ನೀವು ಮಾಡಿ ಉತ್ತೇಜನಗೊಳಿಸ್ಬೇಕು. ಮತ್ತೆ ಆ ಗುಂಪು ಸಭೆಗಳನ್ನು.
ಕಾರಜೋಳ ಅವ್ರದ್ದು ನಾಮಿನೇಷನ್ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ನಾವು ಇವತ್ತೆಲ್ಲ ಸಭೆ ಸೇರಿದ್ದೀವಿ. ನಮಗೆಲ್ಲ ಗೊತ್ತು, 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ರಾಜ್ಯದಲ್ಲಿ ಅತ್ಯಂತ ಲೇಟ್ ಆಗಿ ನಮ್ಮ ಅಭ್ಯರ್ಥಿನ ನಮಗೆ ಕೊಟ್ಟರು ರಾಷ್ಟ್ರೀಯ ಮುಖಂಡರು, ರಾಷ್ಟ್ರೀಯ ವರಿಷ್ಠರು. ಅಳದು ತೂಗಿ ಅಳದು ತೂಗಿ ಎಲ್ಲಾ ರೀತಿಯ ಕ್ಯಾಲ್ಕುಲೇಷನ್ಸ್ ಮಾಡಿಬಿಟ್ಟು ಲೇಟ್ ಆಗಿ ಕೊಟ್ಟರು. ಹಾಗಾಗಿ ನಮ್ಮ ಚುನಾವಣಾ ಚಟುವಟಿಕೆಗಳು ಸ್ವಲ್ಪ ಲೇಟ್ ಆಗಿ ಪ್ರಾರಂಭ ಆಗ್ತಿದ್ದಾವೆ. ಆದ್ರೆ ಲೇಟ್ ಆಗಿ ಕೊಟ್ಟರು ಒಬ್ಬ ಬಲಿಷ್ಠ ಅಭ್ಯರ್ಥಿನ ಕೊಟ್ಟಿದ್ದಾರೆ. ಅಭ್ಯರ್ಥಿನ ನಾವೆಲ್ಲೂ ಹೋಗಿ ಪರಿಚಯಿಸುವಂತ ಅವಶ್ಯಕತೆ ಇಲ್ಲ. ಅವರೊಬ್ಬ ರಾಜ್ಯ ಮುಖಂಡರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳಾಗಿ 40 ವರ್ಷಗಳ ಕಾಲ ರಾಜಕೀಯ ಅನುಭವ ಹೊಂದಿರುವಂತಹ ಬಲಿಷ್ಠ ಮುಖಂಡರನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವ್ಯಾರು ಹೋಗಿ ವಿಶೇಷವಾಗಿ ಅವ್ರನ್ನ ಹೊಸ ಮುಖ ಪರಿಚಯ ಮಾಡೋದು ಹೇಗೆ, ಲೇಟ್ ಆಯ್ತು, ಟೈಮ್ ಕಮ್ಮಿ ಇದೆ ಅನ್ನೋದು ಯಾವುದನ್ನು ನಮ್ಮ ಮನಸ್ಸಿನಾಗ ಇಟ್ಕೊಳ್ಳೋದು ಬೇಡ. ಒಳ್ಳೆಯ ಅಭ್ಯರ್ಥಿ ಕೊಟ್ಟಿರೋದಕ್ಕೋಸ್ಕರ ನಮಗೆ ಬಹಳ ಫಾಸ್ಟ್ ಆಗಿ, ಲೇಟ್ ಆಗೋದಕ್ಕಿಂತ ಫಾಸ್ಟ್ ಆಗಿ, ಈಗಾಗಲೇ ಪಕ್ಕದ ಬಳ್ಳಾರಿ ಜಿಲ್ಲೆಗಳಲ್ಲಿ ಆಲ್ರೆಡಿ ಅಭ್ಯರ್ಥಿ ಬಹಳ
ಮುಖಂಡರೇ, ಇವತ್ತು ಕರೆದಿದ್ದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಗೋವಿಂದ ಕಾರಜೋಳ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಭಾನುವಾರ ದಿನ ಕಳೆದ ನಿನ್ನೆ ಮೊನ್ನೆ ದಿವಸ ಚಿತ್ರದುರ್ಗದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಸಮನ್ವಯ ಸಮಿತಿ ಸಭೆ ನಡೀತು. ಮತ್ತೆ ಚುನಾವಣಾ ಸಿದ್ಧತಾ ಸಮಿತಿ ಸಭೆ ಕೂಡ ನಡೀತು. ಇವತ್ತು ಈ ಕರೆದಿರ್ತಕ್ಕಂಥದ್ದು ನಿನ್ನೆ ಸಾಂಕೇತಿಕವಾಗಿ ನಮ್ಮ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅಧಿಕೃತವಾಗಿ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ನಂದ ಅದ್ದೂರಿಯಾಗಿ 4ನೇ ತಾರೀಕು ನಾಮಪತ್ರ ಸಲ್ಲಿಸತಕ್ಕಂಥ ಕಾರ್ಯಕ್ರಮ ನಮ್ಮ ಪಕ್ಷ ಹಮ್ಮಿಕೊಂಡಿದೆ. ನಾವು ನಮ್ಮ ಮಂಡಲದಿಂದ ಯಾವ ರೀತಿ ಜನನ, ನಮ್ಮ ಕಾರ್ಯಕರ್ತನ, ಅಭಿಮಾನಿಗಳನ್ನ, ಮತದಾರನ ಕರ್ಕೊಂಡು ಹೋಗ್ಬೇಕನ್ನೋಂಥ ಸಲಹೆ ಸೂಚನೆ ಪಡೆದು ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಏನೇನು ಅನ್ನೋಂಥ ರೀತಿಯಲ್ಲಿ ಮಾತಾಡಲಿಕ್ಕೆ, ಚರ್ಚೆ ಮಾಡಲಿಕ್ಕೆ ಸಭೆ ಕರೆದಿದೆ.
ಅವನು ಸಾಯ ಅಂತ ವಯಸ್ಸಲ್ಲೇ ಅಲ್ಲ, ಒಂದು ಎದೆ ನೋವು ಅಂತ ಹೇಳಿ ಮನೆಯಲ್ಲಿ ಮಲಗಿದ್ರೆ ಆಂಬುಲೆನ್ಸ್ ಬರಕ್ 2 ತಾಸು ಕಳೆದಿದೆ. 2 ತಾಸು ಈ ಕ್ಷೇತ್ರದಲ್ಲಿ ಎಷ್ಟು ಟೈಮ್ ಬಂದಿದೆ ಅಂದ್ರೆ ಸುಮಾರು 5 ರಿಂದ 6 ಟೈಮು ಕ್ಷೇತ್ರದಲ್ಲಿ ಆಂಬುಲೆನ್ಸ್ ಇಲ್ಲ. ಮೊಳಕಾಲ್ಮೂರಿನ ಆಂಬುಲೆನ್ಸ್ ಕೊಂಡಳ್ಳಿ ಆಂಬುಲೆನ್ಸ್ ಎಲ್ಲಿ ಪಕ್ಕದ ಚಳ್ಳಕೆರೆಯಲ್ಲಿ 3 ದಿನ ಕೆಟ್ಟು ನಿಂತಿದೆ ರಸ್ತೆನಲ್ಲಿ ಅಂತೇಳಿ ಬಂದಿರೋ ಅಂತ ಸುದ್ದಿಗಳು ನಾವೆಲ್ಲ ಸಮೇತ ನೋಡಿ. ಆದ್ರೆ ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಒಂದು ದಿನ ಅದೇ ಶ್ರೀರಾಮುಲು ಅವರು ಇರ್ಬೇಕಾದ್ರೆ ಪ್ರತಿ ಕ್ಷಣ ಇಲ್ಲಿ ಕ್ಷೇತ್ರದ ಹಾಸ್ಪಿಟಲ್ 100 ಬೆಡ್ ಹಾಸ್ಪಿಟಲ್ ಅಲ್ಲಿ ಶ್ರೀರಾಮುಲು ಅವರು ಇರ್ಬೇಕಾದ್ರೆ 12ರಿಂದ 13 ಜನ ವೈದ್ಯರು 100 ಬೆಡ್ ಹಾಸ್ಪಿಟಲ್ ಅಲ್ಲಿ ಇದೆ. ಇವತ್ತೆಷ್ಟಿದ್ದಾರೆ? 2ರಿಂದ 3 ಜನ ಡಾಕ್ಟರ್ಗಳು ಬಂದಿರೋರೆಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ. ಇಂಥ ಸಾಲು ಸಾಲು ಫೇಲ್ಯೂರ್ ರಾಜ್ಯ ಸರ್ಕಾರದಿದೆ. ಮತ್ತು ಇಂಥವೆಲ್ಲನೂ ಸಮೇತ ಹೋಗಿ ನಾವೆಲ್ಲರೂ ಸಮೇತ ಪ್ರತಿ ಪಂಚಾಯತಿಯ ಬೂತ್ಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ. ಮತ್ತು ನಾವು ಬೂತ್ ಗೆದ್ರೆ ಮಾತ್ರ ದೇಶ ಗೆಲ್ಲಕ್ ಸಾಧ್ಯ ಅಂತ ನರೇಂದ್ರ ಮೋದಿಜಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಎಲ್ಲಾ ಕಾರ್ಯಕರ್ತರು ಜಪ ಇದು ಏನು, ಬೂತ್ ಗೆದ್ರೆ ಮಾತ್ರ ದೇಶ ಗೆಲ್ಲಕ್ ಸಾಧ್ಯ. ಅದಕ್ಕೆ ಫಸ್ಟ್ ನನ್ನ ಬೂತ್ ನಲ್ಲಿ ನಾನು ಎಲ್ಲಾ ರೀತಿಯಿಂದ ರೆಡಿ ಮಾಡ್ಕೊಳಕ್ಕೆ ವೋಟರ್ ಲಿಸ್ಟ್ ತಗೊಂಡ್ ನೋಡ್ರಿ, ಇವತ್ತಿಂದಾನೆ ಆ ಬೂತ್ ನಲ್ಲಿ ಬರುವಾದಂತ ಹಿಂದೂ ಮತಗಳೆಷ್ಟು, ಅದ್ರೊಳಗೆ ಜಾತಿ ಡಿವೈಡ್ ಮಾಡೋ ಅಂತದಾಗಿರ್ಬೋದು, ಯಾರಿಗ್ ಮಾತಾಡ್ಸಿದ್ರೆ ಏನೆಲ್ಲ ಚೇಂಜ್ ಬದಲಾವಣೆ ತರಕ್ ಸಾಧ್ಯ ಅಂತೇಳಿ ಸೂಕ್ಷ್ಮವಾಗಿ ನನ್ ಬೂತ್ ಗೆಲ್ಲೋದಕ್ಕೆ ಏನ್ ಮಾಡ್ಬೇಕು. ಇಲ್ಲಿ ಕುತ್ಕೊಂಡ್ರ ಅಂತವ್ರು ಸುಮಾರು ನಾವೆಲ್ಲ ಒಂದ್ 100-120 ಜನ ಇದೀವಿ. ನಮ್ಮ ಬೂತ್ಗಳಲ್ಲಿ ಫಸ್ಟ್ ನಾವು ರೆಡಿ ಆದ್ರೆ 100ಕ್ಕೆ 100% ನಾವು 40,000 45,000 ಮತಕ್ಕಿಂತ ಜಾಸ್ತಿ ಮತ ನಮ್ಮಲ್ಲಿ ಆಲ್ರೆಡಿ ಇಲ್ಲಿ ರೆಡಿ ಇದೀವಿ ನಾವೆಲ್ಲರೂ ಸಮೇತ. ಆದ ಕಾರಣ ಯಾವುದೇ ಕಾರಣಕ್ಕೆ ನಾವು.
ಇವಾಗ ನಾವು SC STಗಳು ಬಹುಸಂಖ್ಯಾತರು ಇದೀವಿ. ಅದ್ರಾಗೆ ಇವಾಗ ಹೋದಡೆ MLA election ನಲ್ಲಿ ನಮ್ಮನ್ನ ಪರಿಪೂರ್ಣವಾಗಿ ಬಳಸ್ಕೊಂಬ್ಲಿಲ್ಲ. ನಾವು ಒಂದು ಅಭಿಪ್ರಾಯ ಹೆಂಗಂದ್ರೆ, ಪರಿಪೂರ್ಣವಾಗಿ SCಗಳಾಗಿರ್ಲಿ STಗಳಾಗಿರ್ಲಿ ಜವಾಬ್ದಾರಿಯಾಗೆ ನೀವು ಈ ತರ ಕೆಲಸ ಮಾಡ್ರಿ, ಈ ತರ ಕೆಲಸ ಮಾಡ್ರಿ ಅಂತ ಪರಿಪೂರ್ಣವಾಗಿ ಕೆಲಸ ಮಾಡಲಿಲ್ಲ, ವಿಫಲವಾಯಿತು. ಯಾಕಾಯ್ತಂದ್ರೆ ಪ್ರತಿ ಒಂದು ಹಟ್ಟೆ ಮಾದಿಗರ ಹಟ್ಟೆಗೆ ಹೋದ್ರು ಕೂಡ, ಅವು ಎಲ್ಲೇ ಹೋದ್ರು ಕೂಡ ಕಾಂಗ್ರೆಸ್ ಲೀಡ್ ಆಯ್ತು. ಯಾಕಾಯ್ತಂದ್ರೆ ಮಾದಿಗರ ಸಮುದಾಯದ ಲೀಡರ್ಗಳು ನಾವು ಕೆಲಸ ಕೊಡ್ಲಿಲ್ಲ ಅವರಿಗೆ. ಕೆಲಸ ಕೊಟ್ಟಿದ್ರೆ ಅವರು ಹೋಗಿ ನಮ್ಮ ಸಮುದಾಯದವ್ರು ನಮ್ಮರಪ್ಪ ಹಿಂಗೆಲ್ಲ ಒಳ ಮೀಸಲಾತಿ ಮಾಡಿದ್ದಾರೆ, ನಮಗೆ ಹೆಚ್ಚಿನದಾಗಿ ನಮಗೆ ಇದು ಹಿಂದು ಮಾಡಿದಾರೆ ಅಂತಂದು ಅವ್ರು ಹೇಳ್ತಿದ್ರು. ನಮ್ದು ಎಷ್ಟಿಗೆ ಹೆಚ್ಚಿನದಾಗಿ 7% ಮೀಸಲಾತಿ ಕೊಟ್ಟಿದಾರಂತ ನಾವು ಎಲ್ಲ ನಾಯಕ ಕೇರಿಗಳಿಗೆ ಹೋಗಿ ಪ್ರತಿಯೊಬ್ಬರಿಗೂ ನಾವು ಹೇಳಕ್ಕೆ ಇದಾಗ್ತಿತ್ತು. ಆ ದೃಷ್ಟಿಯಿಂದ ನಮ್ಮ ಚುನಾವಣೆ ಉಸ್ತುವಾರಿ ಆಗಿರ್ಲಿ, ನಮ್ಮ ಚುನಾವಣೆಯರಾಗಿರ್ಲಿ, ನಿರ್ವಹಣಾ ಸಮಿತಿಗಾಗಿರ್ಲಿ, ಯಾವುದಕ್ಕೂ ನಮ್ಮನ್ನ.
Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your